Hello, welcome back to my new vlog. ಇವತ್ತಿನ ವಿಶೇಷತೆ ಏನು ಅಂತಂದರೆ, ಎಲ್ರಿಗೂ ಗೊತ್ತಿರೋ ಹಾಗೆ ವರಮಹಾಲಕ್ಷ್ಮಿ ಹಬ್ಬ. ಸೊ ಇವತ್ತು ಕೂಡ ನಾವು ನಮ್ಮ ಮನೇಲಿ ಆಚರಿಸ್ತೀವಿ ವರಮಹಾಲಕ್ಷ್ಮಿ ಹಬ್ಬನ. ಸೊ ಅದೇ ವ್ಲಾಗ್ನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಬೆಳಿಗ್ಗೆನೇ ಎದ್ದು ಎಲ್ಲ ಕೆಲಸನೆಲ್ಲ ಮುಗಿಸಿ, ದೇವ್ರ ಮನೆಯಿಂದ ಹಿಡಿದು ಪ್ರತಿಯೊಂದು ಕೆಲಸನೂ ಮುಗಿಸ್ಕೊಂಡ್ವಿ. ನಾನು ಮನೆ ಕ್ಲೀನಿಂಗ್ ವ್ಲಾಗ್ನೂ ಅಪ್ಲೋಡ್ ಮಾಡಿದ್ದೀನಿ, ಒಂದ್ಸತಿ ಚೆಕ್ ಮಾಡಿ. ಅದಾದಮೇಲೆ ಮಾರನೇ ದಿನಕ್ಕೆ ನಾನು ಈ ವಿಡಿಯೋ ಮಾಡ್ಕೊಂಡಿರೋದು. ಇದು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿರೋದು. ಹಬ್ಬ ಶುಕ್ರವಾರ ಅಂತಂದರೆ ನಾವು ಗುರುವಾರ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀವಿ. ಹಬ್ಬದ ದಿನನೇ ಎಲ್ಲ ಮಾಡ್ಕೊಳ್ಳಿಕ್ಕಾಗಲ್ಲ ಅಂದ್ಬಿಟ್ಟು ಗುರುವಾರನೇ ಇನ್ನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಆವತ್ತಿನ ದಿನವೇ ರಂಗೋಲಿನೆಲ್ಲ ಬಿಡಿಸಿ ರೆಡಿ ಮಾಡಿ ಇಟ್ಕೊಂಡಿದ್ವಿ ನಾವು. ನಾವು ಯಾವಾಗಲೂ ಅಷ್ಟೇ ಹಬ್ಬ ನಾಳೆ ಅಂತಂದರೆ ಹಿಂದಿನ ದಿನವೇ ರೆಡಿ ಮಾಡಿ ಇಟ್ಕೊಳ್ತೀವಿ. ಇನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಡೆಕೋರೇಷನ್ಗೆ ಸ್ವಲ್ಪ ಹೂ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಅವತ್ತಿನ ದಿನವೇ ಹೂವನ್ನೆಲ್ಲ ಪೋಣಿಸಿ ಇಟ್ಕೊಳ್ತಾ ಇದ್ವಿ. ಚೆಂಡು ಹೂ ತೊಗೊಂಡಿದ್ವಿ ಡೆಕೋರೇಷನ್ಗೆ ಅಂತ ಅಂದ್ಬಿಟ್ಟು. ಬಾಗಿಲು ತೋರಣಕ್ಕೂ ಆಗುತ್ತೆ ಮತ್ತು ಡೆಕೋರೇಷನ್ಗೂ ಆಗುತ್ತೆ, ದೇವ್ರ ಮನೆ ಬಾಗಿಲಿಗೂ ಹಾಕ್ಬೋದು ಅಂತ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ವಿ ಹೂವನ್ನ. ನಾನು ಹೂ ಪೋಣಿಸ್ಕೋಬೇಕಲ್ಲ ಅಂತ ಅಂದ್ಬಿಟ್ಟು ದಾರಾನ ಸರಿ ಮಾಡ್ಕೊಳ್ತಾಯಿದ್ದೆ. ಆವಾಗ ನಮ್ಮ ಅಕ್ಕನ ಮಗಳು ಬಂದು ನಾನು ಮಾಡ್ಕೊಡ್ತೀನಿ ಕೊಡು ಅಂದ್ಬಿಟ್ಟು ಅವಳು ಹೆಲ್ಪ್ ಮಾಡ್ಕೊಡ್ತಾಯಿದ್ಲು. ಅರ್ಧಂಬರ್ಧ ಮಾಡ್ಕೊಬಿಟ್ಟು ಹೊಂಟೆ ಹೋದ್ಲು ಅವಳು. ಇನ್ನು ನಾನೇ ಪೋಣಿಸ್ಕೊಳ್ಳೋಕೆ ಎಲ್ಲ ರೆಡಿ ಮಾಡ್ಕೊಳ್ತಾಯಿದ್ದೆ. ಹೂ ಎಲ್ಲ ಚೆನ್ನಾಗೇ ಇತ್ತು, ಏನೂ ಕೊಳ್ತೋಗಿರಲಿಲ್ಲ. ಒಂದು ಐದಾರು ಹೂಗಳು ಕೊಳ್ತೋಗಿತ್ತು. ಯಾಕೆ ಹಂಗೆ ಕೊಳ್ತೋಗಿತ್ತು ಅಂತಂದರೆ, ಅವರು ಮಾರಬೇಕಾದ್ರೆ ಚೆನ್ನಾಗಿ ನೀರು ಹಾಕಿ ನೀರು ಹಾಕಿ ಇಟ್ಟಿರ್ತಾರೆ. ಅದು ತೂಕ ಜಾಸ್ತಿ ಬರುತ್ತೆ ಹೌದು. ಮತ್ತು ಅದು ನೀರು ಹಾಕಿರ್ತಾರಲ್ಲ, ಆ ಟೈಮಲ್ಲಿ ನಾವು ಎತ್ತಿಟ್ಕೊಂಡ್ರೆ ಜಾಸ್ತಿ ಕೊಳ್ತೋಗ್ಬಿಡುತ್ತೆ. ಒಂದು ಮೂರು ದಿನ ನಾಲ್ಕು ದಿನ ಹಿಂದೆ ಅನ್ನಂಗೆ ನಾವು ತಂದು ಇಟ್ಕೊಂಡಿದ್ದರಿಂದ ಏನೂ ಆಗಿರಲಿಲ್ಲ, ಚೆನ್ನಾಗೇ ಇತ್ತು. ನಾನು ಹೂನೆಲ್ಲ ಪೋಣಿಸಿ ಇಟ್ಕೊಳ್ತಾ ಇದ್ದೆ. ಅಷ್ಟರಲ್ಲಿ ನಮ್ಮ ಅಕ್ಕನ ಮಗಳು ಬಂದ್ಬಿಟ್ಟು ಯಾವುದೇ ಕನ್ನಡಿ ಇದ್ದರೂ ಅಷ್ಟೇ ಅವಳು ಆ್ಯಕ್ಷನ್ ಮಾಡೋದು ಇಲ್ಲ ಡ್ಯಾನ್ಸ್ ಮಾಡೋದು ಏನಾದರೂ ಒಂದು ಮೂಮೆಂಟ್ ಮಾಡ್ತಾನೆ ಇರ್ತಾಳೆ. ಅವಳು ಹಂಗೆ ಮಾಡ್ತಾಯಿದ್ಲು. ಅದನ್ನೇ ನೋಡಿ ವೀಡಿಯೋ ನಾನು ಮಾಡ್ತಿದ್ರೆ ಕ್ಯಾಪ್ಚರ್ ಆಗಿದೆ. ನಾನು ಹಳೆ ವ್ಲಾಗ್ಗಳಲ್ಲೂ ಸಹ ಹೇಳಿದ್ದೀನಿ, ನಾವು ಈ ರೀತಿ ಹಬ್ಬ ಎಲ್ಲ ಮಾಡಿದ್ರೆ ಹೊರಗಡೆಯಿಂದ ಹೂ ತೊಗೊಳ್ಳೇಬೇಕಾಗುತ್ತೆ. ಯಾಕೆಂತಂದರೆ ನಮ್ಮಲ್ಲಿ ದೇವ್ರ ಫೋಟೋಗಳು ಜಾಸ್ತಿ ಇದೆ. ಇನ್ನು ಡೆಕೋರೇಷನ್ಗೂ ಹೂ ಬೇಕಾಗುತ್ತೆ ಅಂದ್ಬಿಟ್ಟು ನಾವು ಜಾಸ್ತಿನೇ ತೊಗೊಂಡು ಬಂದಿದ್ದು. ಗಣಗ್ಲೆ ಹೂನ ನಾವು ತೊಗೊಳ್ಳಿಲ್ಲ ದೇವರಿಗೆ, ಮನೆ ಹತ್ರನೇ ಬೆಳೆದಿರೋದ್ರಿಂದ ಮನೇಲೆ ಮನೆ ಹತ್ರನೇ ಬಿಡಿಸಿಟ್ಕೊಂಡು ಕಟ್ಕೊಳ್ತಾ ಇರೋದು ಇದು ಗಣಗ್ಲೆ ಹೂನ. ನಾವು ಹೊರಗಡೆ ತೊಗೊಂಡೇನು ಬಂದಿಲ್ಲ ಗಣಗ್ಲೆ ಹೂನ. ಇನ್ನು ಚೆಂಡು ಹೂವೆಲ್ಲ ಪೋಣಿಸಿ ಆಗಿತ್ತು. ಇನ್ನು ಡೇ ದೇವ್ರಿಗೆ ಡೆಕೋರೇಷನ್ ಮಾಡಬೇಕಲ್ಲ ಅಂತ ಅಂದ್ಬಿಟ್ಟು ಮಾವಿನ ಸೊಪ್ಪು ಹೇಳಿದೆ ನಮ್ಮಪ್ಪನಿಗೆ. ಅವರು ಮಾವಿನ ಸೊಪ್ಪನ್ನ ಕಿತ್ಕೊಂಡು ಬಂದು ಕೊಟ್ಟಿದ್ದರು. ನಾವೇನು ಹೊರಗಡೆ ಇದನ್ನೆಲ್ಲ ಏನು ತೊಗೊಂಡಿಲ್ಲ. ಹಳ್ಳಿ ಸೈಡು ಸಾಮಾನ್ಯವಾಗಿ ಎಲ್ಲ ಕಡೆ ಸಿಕ್ಕೇ ಸಿಗುತ್ತೆ. ಅದನ್ನ ಅದರಲ್ಲಿ ಚೆನ್ನಾಗಿರೋ ಎಲೆಗಳನ್ನೆಲ್ಲ ಬಿಡಿಸಿಟ್ಕೊಳ್ತಾ ಇದ್ದೀನಿ, ಸಣ್ಣದು ಮತ್ತು ದೊಡ್ಡ ಎಲೆಗಳನ್ನ ಎರಡು ತೋರಣ ಮಾಡೋಣ ಅಂದ್ಬಿಟ್ಟು ಆಚೆ ಬಾಗಿಲಿಗೆ ಮತ್ತು ಡೆಕೋರೇಷನ್ಗೆ ಮತ್ತು ದೇವ್ರ ಮನೆ ಬಾಗಿಲಿಗೆ ಅಂದ್ಬಿಟ್ಟು ಆಚೆ ಹಾಕಕ್ಕೆ ಹೋಗಲಿಲ್ಲ, ದೇವ್ರ ಮನೆಗೆ ಮತ್ತು ಡೆಕೋರೇಷನ್ಗೆ ಮಾವಿನ ತೋರಣನ ರೆಡಿ ಮಾಡಿ ಇಟ್ಕೊಂಡು ಹಾಕಿದ್ದು. ಇನ್ನು ದೇವ್ರ ಮುಂದೆ ತಿಂಡಿ ಇಡಬೇಕಲ್ಲ, ಅದಕ್ಕೋಸ್ಕರ ಕರ್ಜಿಕಾಯಿಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇನ್ನು ಈ ಹಿಟ್ಟು ಬಂದು ಚಕ್ಲಿಗೆ, ನಿಪ್ಪಟ್ಟಿಗೆ ಮತ್ತು ಕೋಡ್ಬಳೆಗಾಗುತ್ತೆ, ಮೂರಕ್ಕೂ ಆಗುತ್ತೆ. ಅದಕ್ಕೆ ಇದನ್ನ ಹಿಟ್ಟನ್ನೆಲ್ಲ ರೆಡಿ ಮಾಡಿ ಹಾಕಿಟ್ಕೊಂಡಿದ್ದೀವಿ. ಇನ್ನು ನಾನು ರವೆ ಉಂಡೆಗೂ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೆ. ಇದನ್ನೆಲ್ಲ ನಾವು ಗುರುವಾರ ನೈಟೇ ರೆಡಿ ಮಾಡಿ ಇಟ್ಕೊಳ್ತಾ ಇರೋಂಥದ್ದು. ಶುಕ್ರವಾರ ಬೆಳಿಗ್ಗೆನೇ ಪೂಜೆ ಮಾಡಬೇಕಲ್ವ, ಅದಕ್ಕೋಸ್ಕರನೇ. ರವೆ ಉಂಡೆನೂ ಆಗಿತ್ತು. ರವೆ ಉಂಡೆನೆಲ್ಲ ಕಟ್ಕೊಂಡು ಎತ್ತಿಟ್ಕೊಳ್ತಾ ಇದ್ವಿ. ಇಷ್ಟು ರವೆ ಉಂಡೆ ಬಂತು, ದೇವ್ರಿಗೆ ಅಂತಲೇ ಸಾಕಾಗಿತ್ತು, ಅದಕ್ಕೋಸ್ಕರ ಮಾಡಿದ್ವಿ. ಇನ್ನು ಮನೆ ಜನಕ್ಕೆಲ್ಲ ನಾವು ಮಾಡ್ಲಿಕ್ಕೆ ಹೋಗಲಿಲ್ಲ ರವೆ ಉಂಡೆನ. ಇನ್ನು ಇದು ಕಡಲೆ ಹಿಟ್ಟು ಮತ್ತು ಸಕ್ಕರೆ ಪುಡಿ ಬರುತ್ತಲ್ಲ, ಅದ್ರದ್ದು ಮಿಕ್ಸ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀವಿ. ಇದು ದೇವ್ರ ನೈವೇದ್ಯಕ್ಕೆ ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದು. ಇನ್ನು ಬಂದವ್ರಿಗೂ ಕೊಡೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೆಚ್ಚಾಗೆ ಮಾಡಿದ್ವಿ. ಇನ್ನು ಚಕ್ಲಿಗೆ ಹಿಟ್ಟನ್ನೆಲ್ಲ ಹದ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ರೆಡಿ ಮಾಡಿ ಹಾಕ್ತಾಯಿದ್ದೀವಿ ಈಗ ಚಕ್ಲಿನೆಲ್ಲ. ಇದು ಎಷ್ಟೊತ್ತಾಯಿತು ಅಂದರೆ ನಮಗೆ ಹನ್ನೆರಡುವರೆ ಒಂದು ಗಂಟೆ ಹಿಡೀತು ತಿಂಡಿನೆಲ್ಲ ಬೇಯಿಸಿ ನಾವು ಮಲಗೋ ಗಂಟ. ಎರಡು ಅವರ್ ಅಷ್ಟೇ ನಾವು ನಿದ್ದೆ ಮಾಡಿದ್ದು ಅವತ್ತಿನ ದಿನ. ಶುಕ್ರವಾರನೂ ಬೆಳಗ್ಗಿನ ಜಾವನೇ ಎದ್ಬಿಟ್ವಿ. ಚಕ್ಲಿಗೆಲ್ಲ ರೆಡಿ ಮಾಡಿ, ಕರ್ಜಿಕಾಯಿ ಮಾಡಿ, ನಿಪ್ಪಟ್ಟು, ಕೋಡ್ಬಳೆ, ರವೆ ಉಂಡೆನೆಲ್ಲ ಮಾಡೋಷ್ಟೊತ್ತಿಗೆ ಅಷ್ಟೊತ್ತಾಯಿತು. ಇನ್ನು ನಾವು ಒಬ್ಬಟ್ಟು ಮಾಡ್ಲಿಕ್ಕೆ ಹೋಗಲಿಲ್ಲ, ಇಷ್ಟೇ ತಿಂಡಿ ಸಾಕು ಅಂತ ಹೇಳ್ಬಿಟ್ಟು. ನೋಡಿ, ಇವಳು ಸಹ ನಮ್ಮ ಜೊತೆನೇ ಕೆಲಸ ಮಾಡ್ತಿದ್ಲು, ಅವಳು ಮಲಗಿರಲಿಲ್ಲ. ಅದಾದಮೇಲೆ ನಾನು ಅವತ್ತಿನ ದಿನ ನೈಟೇ ಕಳಸನೆಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೆ. ದೇವರಿಗೆ ಸೀರೆನೆಲ್ಲ ಉಡಿಸಿ ನಾವು ಕಳಸನೆಲ್ಲ ರೆಡಿ ಮಾಡಿ ದೀಪಾಲೆ ಕಂಬದಿಂದ ಹಿಡಿದು ಹೂವನ್ನೆಲ್ಲ ಮುಡಿಸಿ ರೆಡಿ ಮಾಡಿ ಇಟ್ಕೊಳ್ತೀವಿ. ಕಳಸ ಮೇಲೆ ಕೂರಿಸೋದಿಲ್ಲ, ಬೆಳಗಿನ ಜಾವ ಪೂಜೆಗೆ ಎದ್ದೇಳ್ತೀನಲ್ಲ ಆ ಟೈಮಲ್ಲಿ ಕಳಸ ಕೂರಿಸಿ ಪೂಜೆ ಮಾಡೋವಂಥದ್ದು. ನೈಟು ನಾನು ಎಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇರೋವಂಥದ್ದು. ಇನ್ನು ದೇವ್ರ ಡೆಕೋರೇಷನ್ಗೆ ಅಂತ ಅಂದ್ಬಿಟ್ಟು ಹಿಂದೆಗಡೆ ಸೀರೆ ಹಾಸಿ ಮತ್ತು ಮಾವಿನ ತೋರಣ ಹಾಕಿ ಹೂವು ಡೆಕೋರೇಷನ್ ಮಾಡ್ತಾಯಿದ್ವಿ. ಸಿಂಪಲ್ಲಾಗೆ ಮಾಡಿದ್ದು ನಾವು, ಜಾಸ್ತಿ ಓವರಾಗೂ ಮಾಡಲಿಲ್ಲ. ನಮ್ಮ ಚಾರ್ವಿನೂ ಮಲಗಿರಲಿಲ್ಲ, ಅವಳು ನಮ್ಮ ಜೊತೆ ಕೆಲಸ ಮಾಡಿಕೊಡ್ತಾಯಿದ್ಲು. ಹನ್ನೆರಡುವರೆ ಒಂದು ಗಂಟೆ ಗಂಟನೂ ನಮ್ಮ ಜೊತೆನೇ ಇದ್ದಿದ್ಲು. ಮಲಗಿ ಎದ್ದೇ ಬಿಟ್ಟಿದ್ಲು ಅವಳು, ನಾವು ಕೆಲಸ ಮಾಡ್ತಾಯಿದ್ದೀವಿ ಅಂದ್ಬಿಟ್ಟು. ಅವಳಿಗೆ ಈ ಥರ ಕೆಲಸ ಮಾಡೋದು, ಈ ಥರ ಡೆಕೋರೇಷನ್ ಮಾಡೋದೆಲ್ಲ ಅವಳಿಗೂ ಸಹ ಇಷ್ಟ. ಅದಕ್ಕೋಸ್ಕರ ಅವಳು ಎದ್ದು ನಮ್ಮ ಜೊತೆ ಮಾಡಿಕೊಡ್ತಾಯಿದ್ದಾಳೆ. ಇನ್ನು ದೇವರಿಗೆ ಸೀರೆ ಎಲ್ಲ ಉಡಿಸ್ಬೇಕಿತ್ತಲ್ವ, ಸೀರೆನೆಲ್ಲ ಆಗಲೇ ನಾವು ರೆಡಿ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀವಿ. ಕಳಸನೆಲ್ಲ ಇಟ್ಟಿದ್ದೀನಿ ನಾನು ಆಲ್ರೆಡಿ, ನೋಡ್ಬೋದು. ಅದಕ್ಕೆ ನಾನು ಸೀರೆನೆಲ್ಲ ಉಡಿಸಿ ರೆಡಿ ಮಾಡಿ ಇಟ್ಕೊಡ್ತೀನಿ. ಸೀರೆ ಉಡ್ಸೋದೇನು ಕಷ್ಟ ಏನಿಲ್ಲ, ಸಿಂಪಲ್ಲಾಗೆ ಉಡ್ಸ್ಕೊಬೋದು. ಇದು ನಾನು ನಮ್ಮ ಅಕ್ಕ ಸೇರಿ ರೆಡಿ ಮಾಡ್ಕೋತಾ ಇರೋದು, ಸೀರೆ ನೆರಿಗೆನೆಲ್ಲ ತೆಗೆದು ಎತ್ತಿಟ್ಕೊಳ್ತಾ ಇರೋಂಥದ್ದು. ಹೋದ ವರ್ಷ ನಾನು ಒಬ್ಬಳೇ ಉಡ್ಸಿದ್ದೆ, ಏನು ಕಷ್ಟ ಏನು ಅನಿಸ್ಲಿಲ್ಲ. ನಮ್ಮ ಅಮ್ಮನ ಮನೇಲಿ ಕೂರಿಸ್ದಾಗಲೂ ನಾನೇ ಪ್ರತಿಯೊಂದನ್ನು ಮಾಡಿಕೊಂಡು ದೇವ್ರನ್ನ ಕೂರಿಸೋವಂಥದ್ದು. ಈ ವರ್ಷವೂ ನಮ್ಮ ಅಮ್ಮನ ಮನೇಲಿ ಮಾಡಬೇಕಿತ್ತು, ಎರಡು ವರ್ಷ ಮಾಡಿದ್ದೀವಿ ಅಷ್ಟೇ, ಈ ವರ್ಷವೂ ಮಾಡಬೇಕು. ನೆಕ್ಸ್ಟು ಶುಕ್ರವಾರ ಹೋಗಿ ನಾನು ಅಲ್ಲೆಲ್ಲ ರೆಡಿ ಮಾಡಿ ಅಲ್ಲಿ ಕೂ ಸಿಂಪಲ್ಲಾಗೆ ಕೂರ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಯಾಕೆಂತಂದರೆ ಎರಡು ವರ್ಷ ಒಂದು ವರ್ಷ ಮಾಡಿ ಬಿಡೋ ಹಂಗಿಲ್ವಂತೆ, ಒಂದು ಮೂರು ವರ್ಷನಾದರೂ ಕಂಟಿನ್ಯೂಸ್ ಆಗಿ ಕೂರಿಸ್ಬೇಕಂತೆ. ಅದಕ್ಕೋಸ್ಕರ ಈ ವರ್ಷ ಕೂರಿಸಿದ್ರೆ ಅಲ್ಲಿಗೆ ಮೂರು ವರ್ಷ ಆಗುತ್ತೆ. ಗಂಡನ ಮನೇಲಿ ಇದು ಎರಡನೇ ವರ್ಷದ ವರಮಹಾಲಕ್ಷ್ಮಿ ಹಬ್ಬ ಆಗುತ್ತೆ. ವೀಡಿಯೋನೂ ಅಷ್ಟೇ ಅಷ್ಟೊಂದೇನು ಕ್ಲಿಯರಾಗಿ ಬರ್ತಿರಲಿಲ್ಲ. ಒಳಗಡೆ ಮಾಡಿದ್ರೆ ನಮಗೆ ಏನು ಅಷ್ಟೊಂದು ಕ್ಲಿಯರಾಗಿ ಬರೋದಿಲ್ಲ. ಹಾಲು ದೊಡ್ಡದಾಗಿರೋದ್ರಿಂದ ಲೈಟ್ ಬೆಳಕು ಅಷ್ಟೊಂದು ಕಾಣೋದಿಲ್ಲ. ಸೊ ಎಷ್ಟು ಆಗುತ್ತೋ ಅಷ್ಟು ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ ರೆಡಿ ಮಾಡೋ ಅಂಥದ್ದನ್ನೆಲ್ಲ.
ಫೈನಲಿ ಸೀರೆನೆಲ್ಲ ಉಡ್ಸೋ ಆಗಿತ್ತು ಕಳ್ಸೋಕ್ಕೆ, ಅದನ್ನೇ ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ ನೋಡಿ. ನೀಟಾಗಿ ಉಡ್ಸಿ ರೆಡಿ ಮಾಡಿ ಒಡವೆನೆಲ್ಲ ಹಾಕಿ ಇಟ್ಟಿದ್ದೀವಿ. ಇನ್ನು ಟಿಪಾಯ್ ಎಷ್ಟು ಅಗಲ ಇದೆಯೋ ಅಷ್ಟು ಅಗಲಕ್ಕೂ ನಾನು ನೆರಿಗೆ ತೆಗಿತೀನಿ. ಎಷ್ಟು ಅಗಲವಾಗಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ಇನ್ನು ಬಾಳೆ ದಿಂಡು ಮತ್ತು ಸೋಗು ಬರುತ್ತೆ ನೋಡಿ, ಅದನ್ನು ಕಟ್ತಾ ಇದ್ದೀವಿ ನಾವು. ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆ ಪೂಜೆ ಆರಾಮಾಗಿ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು.
ಫೈನಲಿ ಸ್ನಾನ ಮುಗಿಸ್ಕೊಂಡು ಬಂದೆ. ಸೊ ಇನ್ನು ಪೂಜೆ ಮಾಡಬೇಕು, ಇನ್ನು ನೈವೇದ್ಯಕ್ಕೆ ರೆಡಿ ಮಾಡಬೇಕು. ಅದನ್ನ ಮಾಡಿದ್ರೆ ಮುಗಿಯುತ್ತೆ. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ದೇವ್ರ ಮನೇನ.
ದೇವ್ರ ಕೆಲಸ ಎಲ್ಲ ಆಗಿ ನಾವು ಮಲ್ಕೊಂಡ್ಬಿಟ್ವಿ. ಒಂದು ಗಂಟೆ ಹತ್ತತ್ರ ಆಯಿತು ಮಲ್ಕೊಳ್ಳೋ ಗಂಟ. ಇನ್ನು ಒನ್ ಅವರ್ ಎರಡು ಅವರ ಮಲಗಿದ್ವಿ ಅಷ್ಟೇ. ಮೂರು ಗಂಟೆಗೆಲ್ಲ ಎದ್ದು ನಾವು ಬೆಳಗಿನ ಜಾವ ರಂಗೋಲಿನೆಲ್ಲ ಬಿಟ್ಟಿರಲಿಲ್ಲ. ಯಾಕೆಂತಂದರೆ ಮಳೆ ಬಂದರೆ ಸುಮ್ಮನೆ ಎಲ್ಲ ಹಾಳಾಗುತ್ತೆ, ನೋಡೋಣ ಮಳೆ ಬರಲಿಲ್ಲ ಅಂದರೆ ಬೆಳಗ್ಗೆನೇ ಬಿಟ್ಕೊಳ್ಳೋಣ ಅಂದ್ಬಿಟ್ಟು ಮೂರು ಗಂಟೆಗೆ ಎದ್ವಲ್ಲ, ಅಷ್ಟರಲ್ಲೇ ರಂಗೋಲಿನೆಲ್ಲ ಬಿಟ್ಟು ರೆಡಿ ಮಾಡ್ಕೊಳ್ತಿದ್ವಿ. ಹೊಸ್ಲಿಗೆಲ್ಲ ಕುಂಕುಮ ಇಟ್ಟು, ತುಳಸಿ ಗಿಡಕ್ಕೆಲ್ಲ ಇಟ್ಟು, ರಂಗೋಲಿನೆಲ್ಲ ಬಿಟ್ಟು ಇನ್ನು ಹೊರಗಡೆ ಬಿಟ್ಕೊಳ್ತಾ ಇದ್ವಿ. ಇದು ನಾನು ಹಬ್ಬದ ದಿನ ಬಿಡಿಸಿರೋಂಥ ರಂಗೋಲಿ. ಇದೊಂದು ಮುಗಿಸ್ಕೊಂಡ್ಬಿಟ್ರೆ ಎಲ್ಲ ಕೆಲಸನೂ ಮುಗ್ದಾಗೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡು ಇಟ್ಕೊಂಡ್ವಿ. ಇನ್ನು ದೇವ್ರಿಗೆ ನಾವು ಕಳಸ ನಾನು ಬೆಳಗ್ಗೆ ಕೂರಿಸ್ತೀನಿ ಅಂತ ಹೇಳಿದ್ನಲ್ವ, ಬೆಳಗಿನ ಜಾವ ಮೂರು ಗಂಟೆಗೆ ಎದ್ದು ಸ್ನಾನ ಎಲ್ಲ ಮುಗಿಸಿ ಆವಾಗ ಕಳಸ ಕೂರಿಸಿ ಇನ್ನು ಮುಖವಾಡ ಎಲ್ಲ ಹಾಕಿ ದೇವರಿಗೆ ಅಲಂಕಾರ ಎಲ್ಲ ಮಾಡ್ತಾಯಿದ್ವಿ. ಹೂವೆಲ್ಲ ಮುಡ್ಸಿರಲಿಲ್ಲ ನಾನು ದೇವರಿಗೆ ರಾತ್ರಿಯೇ, ಒಡವೆಗಳಷ್ಟೇ ಹಾಕಿದ್ದಿದ್ದು. ಇನ್ನು ದೇವರಿಗೂ ಇವಾಗ ಎಲ್ಲ ರೆಡಿ ಮಾಡಿ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಅಲಂಕಾರ ಮಾಡ್ತಾಯಿದ್ದೀನಿ. ನಾನು ಬರೀ ವೀಡಿಯೋ ಮಾಡ್ತಾಯಿದ್ದೀನಿ, ವ್ಲಾಗ್ ಮಾಡ್ತಾಯಿದ್ದೀನಿ, ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಿ ಅನ್ನೋ ಕಾರಣಕ್ಕಷ್ಟೇ ಅಲ್ಲ ನಾನು ಕೆಲಸಗಳನ್ನ ಮಾಡ್ತಾಯಿರೋದು. ಮೊದಲಿಂದನೂ ನಾನು ಹೀಗೆ ವೀಡಿಯೋ ಮಾಡೋ ಮಾಡಿಲ್ಲ ಅಂದರೂ ಅಷ್ಟೇ, ಮಾಡಿದ್ರು ಅಷ್ಟೇ, ಈ ರೀತಿಯೇ ನಾನು ದೇವ್ರ ಕೆಲಸ, ಮನೆ ಕೆಲಸ ಎಲ್ಲ ಫಾಸ್ಟಾಗಿ ಮಾಡ್ಕೊಂಡ್ಬಿಡ್ತೀನಿ. ರಂಗೋಲಿನೂ ಬಿಡ್ತೀನಿ, ಅಡುಗೆನೂ ಮಾಡ್ತೀನಿ, ಈ ಥರ ದೇವ್ರ ಕೆಲಸನೂ ಮಾಡ್ತೀನಿ, ಪ್ರತಿಯೊಂದನ್ನು ಮಾಡ್ಕೊತೀನಿ. ಕೆಲವ್ರು ನಂಬಲ್ಲ, ಅವ್ರಿಗೆಲ್ಲ ನಾವು ಏನೂ ಹೇಳೋಕ್ಕೂ ಆಗಲ್ಲ. ಸೊ ಇಷ್ಟೇ ನಾನು ಹೇಳೋದು. ಇನ್ನು ದೇವ್ರ ಕೆಲಸ ಎಲ್ಲ ಮುಗಿಸಿ, ಹೂವಿನ ಅಲಂಕಾರ ಎಲ್ಲ ಮುಗಿಸಿ ಎಲ್ಲ ರೆಡಿ ಆಯಿತು. ಇನ್ನೇನು ಏನು ಪೂಜೆ ಸ್ಟಾರ್ಟ್ ಮಾಡೋದೊಂದೇ ಬಾಕಿ. ಇನ್ನೇನು ಐದೂವರೆ ಅಷ್ಟರೊಳಗೆ ಪೂಜೆ ಮಾಡಿ ಅಂತ ಹೇಳಿದರು ಅರ್ಚಕರು. ನಾವು ಅಷ್ಟರಲ್ಲೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ ಆಲ್ರೆಡಿ. ಇನ್ನೇನು ಪೂಜೆ ಮಾಡೋದೊಂದೇ ಬಾಕಿ. ಇನ್ನು ನೈವೇದ್ಯಕ್ಕೆ ಪಾಯಸ ಮತ್ತು ಸಜ್ಜಿಗೆ ಮಾಡಿದ್ದೆ. ದೇವರಿಗೆ ಸಜ್ಜಿಗೆನೇ ತುಂಬ ಪ್ರಿಯವಾದದ್ದು, ಅದಕ್ಕೋಸ್ಕರ ಅದನ್ನೇ ಮಾಡಿ ಇಟ್ಟಿದ್ವಿ. ಇನ್ನು ಈ ರೀತಿ ಎಲ್ಲ ರೆಡಿ ಮಾಡಿ ಫೈನಲಾಗಿ ಮುಗೀತು ನಮಗೆ ದೇವ್ರ ಕೆಲಸ ಮಾಡೋದೆಲ್ಲ. ಇನ್ನೇನು ಐದೂವರೆ ಆಯಿತು ಅಂದ್ಬಿಟ್ಟು ಪೂಜೆನೂ ಮಾಡ್ಕೊಳ್ತಾ ಇದ್ದೀವಿ. ಆರು ಗಂಟೆ ಒಳಗೆ ಐದೂವರೆ ಮೇಲೆ ಮಾಡಿ ಅಂತ ಹೇಳಿದರು. ಎಲ್ಲ ರೆಡಿ ಆಯ್ತಲ್ಲ ಅಂದ್ಬಿಟ್ಟು ದೀಪನೂ ಹಚ್ತಾ ಇದ್ದೀವಿ ದೇವರಿಗೆ.
ವರಮಹಾಲಕ್ಷ್ಮಿ ಪೂಜೆನೆಲ್ಲ ಮುಗಿಸಾದ್ಮೇಲೆ ದೇವ್ರ ಮನೇಲಿ ದೀಪ ಹಚ್ಚಿರಲಿಲ್ಲ. ಸೊ ಅಲ್ಲಿ ನಾನು ದೀಪನೆಲ್ಲ ಹಚ್ಚಿ ಪೂಜೆ ಮುಗಿಸ್ಕೊತಾ ಇದ್ದೀನಿ. ಇನ್ನು ನಾನು ಪೂಜೆ ಮಾಡ್ಕೋತಾ ಇದ್ದೀನಿ. ಇನ್ನು ಹೋದ ವರ್ಷ ನಾವು ವರಮಹಾಲಕ್ಷ್ಮಿ ಹಬ್ಬ ಮಾಡಿದಾಗ ನಾವು ಅಷ್ಟೊಂದೇನು ಗ್ರ್ಯಾಂಡಾಗಿ ಮಾಡಿರಲಿಲ್ಲ. ಅಂತಂದರೆ ಮನೇಲೇ ತಿಂಡಿನೆಲ್ಲ ನಾವು ರೆಡಿ ಮಾಡ್ಕೊಂಡಿರಲಿಲ್ಲ. ಸಿಂಪಲ್ಲಾಗಿ ಐದು ತಟ್ಟೆ ತುಂಬಿ ಸಿಂಪಲ್ಲಾಗೆ ಮಾಡಿದ್ದಿದ್ದು. ಈ ವರ್ಷನೇ ನಾವು ಮನೇಲಿ ತಿಂಡಿನೆಲ್ಲ ಮಾಡಿ ಪ್ರಸಾದನೆಲ್ಲ ಮಾಡಿದ್ವಿ. ಬಂದವರಿಗೆ ಪ್ರಸಾದನೂ ಮಾಡಿದ್ವಿ. ಏನಂತಂದರೆ ಪುಳಿಯೋಗರೆ ಮಾಡಿದ್ವಿ. ಸ್ವಲ್ಪ ಬೆಳಕು ಹರಿತಾ ಹರಿತಾ ಈ ರೀತಿ ಕಾಣ್ತಿತ್ತು ರಂಗೋಲಿ. ಎಷ್ಟು ಚೆನ್ನಾಗಿ ಕಾಣ್ತಿತ್ತು ಅಂದರೆ ಮನೆ ಬಾಗಿಲಿಗೆ ಅಷ್ಟೇ ಚೆನ್ನಾಗಿ ಕಾಣ್ತಿತ್ತು. ಬೆಳಿಗ್ಗೆನೇ ಪೂಜೆ ಎಲ್ಲ ಮುಗಿಸಿ ದೀಪ ಎಲ್ಲ ಹಚ್ಚಿದ್ರೆ ಎಷ್ಟು ಲಕ್ಷಣವಾಗಿ ಕಾಣುತ್ತೆ. ನಮಗೂ ಏನೋ ಒಂಥರ ಪಾಸಿಟಿವ್ ವೈಬ್ ಸಿಕ್ಕುತ್ತೆ ಬೆಳಿಗ್ಗೆನೆಲ್ಲ ಮಾಡಿಬಿಟ್ರೆ. ಇನ್ನು ಪೂಜೆನೆಲ್ಲ ಮುಗಿಸಾದ್ಮೇಲೆ ಹಾಗೆ ವೀಡಿಯೋ ಮಾಡ್ಕೊಂಬಿಡೋಣ ಅಂತಂದ್ಬಿಟ್ಟು ಪೂಜೆ ಎಲ್ಲ ಮುಗಿಸಿ ಆಚೆಯಿಂದ ರಂಗೋಲಿ ಬಿಟ್ಟಿರೋದ್ರಿಂದ ಹಿಡಿದು ಆ ದೇವ್ರ ಮನೆಯವರೆಗೂ ವೀಡಿಯೋ ಮಾಡ್ಕೊಂಡಿದ್ದೀನಿ. ಹೊರಗಡೆ ನಾವು ಹಾಲಲ್ಲಿ ಕೂರಿಸಿದ್ದು ವರಮಹಾಲಕ್ಷ್ಮಿನ, ಅಲ್ಲಿಂದ ಹಿಡಿದು ಇಲ್ಲಿ ದೇವ್ರ ಮನೆ ಎಲ್ಲ ಪೂಜೆ ಎಲ್ಲ ಮುಗಿಸಿ ಹಾಗೆ ವೀಡಿಯೋ ಮಾಡ್ಕೊಂಡಿದ್ದೀನಿ.
ಇನ್ನು ತಿಂಡಿಗೆ ಅಂತ ಅಂದ್ಬಿಟ್ಟು ಚಿತ್ರಾನ್ನ ಮಾಡ್ಕೊಂಡಿದ್ವಿ. ಇದು ಪ್ಲೈನ್ ಚಿತ್ರಾನ್ನ, ನಿಂಬೆಹಣ್ಣು ಮತ್ತು ಈರುಳ್ಳಿ ಏನೂ ಹಾಕಿರಲಿಲ್ಲ. ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಸಾಸಿವೆ, ಜೀರಿಗೆ ಮತ್ತು ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ ಇಷ್ಟನ್ನು ಹಾಕಿ ಒಗ್ಗರಣೆ ಕೊಟ್ಕೊಳ್ಳೋದು. ಇದೆಲ್ಲ ಒಗ್ಗರಣೆ ಕೊಟ್ಕೊಂಡಾದಮೇಲೆ ಲಾಸ್ಟಲ್ಲಿ ಸ್ವಲ್ಪ ಅರಿಶಿನ, ಉಪ್ಪು ಮತ್ತು ನಿಂಬೆಹಣ್ಣು ರಸನ ಹಾಕ್ಕೊಳ್ಳೋವಂಥದ್ದು. ಹಾಗೆ ಮಿ ಹಾಗೆ ಒಂದು ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿದ್ರೆ ಚಿತ್ರಾನ್ನ ಹಾಗೆ ಹೋಗ್ಬಿಡುತ್ತೆ. ಇನ್ನು ಅನ್ನ ಮಿಕ್ಸ್ ಮಾಡಿಕೊಂಡು ತಿನ್ನೋದಷ್ಟೇ. ನಾವು ಮೂರು ಗಂಟೆಗೆ ಎದ್ದಿರೋದ್ರಿಂದ ನಮಗೆ ತಿಂಡಿ ಮಾಡೋಷ್ಟೊತ್ತಿಗೆ ಒಂದು ಗಂಟೆನೋ ಎರಡು ಗಂಟೆನೋ ಆಗಿದೆ ಅನ್ನೋ ಥರ ಫೀಲ್ ಆಗ್ತಿತ್ತು ಟೈಮು. ಇನ್ನು ಅವಾಗ ನೋಡಿದ್ರೆ ಎಂಟು ಗಂಟೆ ಅಷ್ಟೇ ಟೈಮ್ ಆಗಿದ್ದಿದ್ದು. ಅಷ್ಟೊತ್ತಿಗೆಲ್ಲ ತಿಂಡಿ ಮುಗಿಸ್ಕೊಬಿಡೋಣ ಅಂದ್ಬಿಟ್ಟು ತಿಂಡಿನೂ ರೆಡಿ ಮಾಡಿಡ್ತಿದ್ವಿ. ಇನ್ನು ಕೆಲಸ ಸ್ವಲ್ಪ ಬಾಕಿ ಇರುತ್ತೆ, ಇನ್ನು ಮಧ್ಯಾಹ್ನಕ್ಕೆ ಅಡುಗೆ ಎಲ್ಲ ಮಾಡಬೇಕಲ್ಲ ಅಂತ ಅಂದ್ಬಿಟ್ಟು ತಿಂಡಿನೇ ಬೇಗನೆ ಮಾಡಿಟ್ಕೊಂಡ್ವಿ. ಇನ್ನು ಅರ್ಶಿನ ಕುಂಕುಮಕ್ಕೆ ಅಂತ ಅಂದ್ಬಿಟ್ಟು ಅಕ್ಕಪಕ್ಕದವ್ರನ್ನೆಲ್ಲ ಕರಿಬೇಕಲ್ಲ ಅಂತ ಅಂದ್ಬಿಟ್ಟು ಬೇಗನೆ ಮಾಡಿಟ್ಕೊಂಡ್ವಿ. ಇನ್ನು ಅವ್ರ ಮನೆಗಳಿಗೆ ಹೋಗಿ ಎಲ್ಲರನ್ನೂ ಅರ್ಶಿನ ಕುಂಕುಮಕ್ಕೆಲ್ಲ ಕರೆದಿದ್ದು ಆಯಿತು. ಅದನ್ನೇನು ನಾನು ವೀಡಿಯೋ ಮಾಡ್ಕೊಳ್ಳಿಕ್ಕೆ ಹೋಗಲಿಲ್ಲ. ನಾವು ಅವ್ರ ಮನೆಗಳಿಗೆ ಹೋಗಿ ಅರ್ಶಿನ ಕುಂಕುಮನೆಲ್ಲ ತಗೋತಿದ್ವಿ, ಅವರು ನಮ್ಮ ಮನೆಗಳಿಗೆ ಬಂದು ಅರ್ಶಿನ ಕುಂಕುಮ ತಗೋತಿದ್ರು. ಇನ್ನು ನಮ್ಮಕ್ಕ ಎಲ್ಲರ ಮನೆಗೆ ಹೋಗಿ ಕರೆದಿದ್ಲು ಸ್ವಲ್ಪ ಜನಗಳನ್ನ ಅರ್ಶಿನ ಕುಂಕುಮಕ್ಕೆ ಅಂತ ಅಂದ್ಬಿಟ್ಟು.
ಹಾ ಹಾ ಹಾ
ನಾನು ಅವಳ ಜೊತೆ ಹೋಗಿರಲಿಲ್ಲ. ಒಂದು ಎರಡು ಮೂರು ಮನೆಗೆ ಹೋಗ್ಬಿಟ್ಟು ಬರೋಣ ಕರೆದಿದ್ರಲ್ಲ ಅಂದ್ಬಿಟ್ಟು ನಾನು ಅವಳ ಜೊತೆ ಹೋಗಿ ಅರ್ಶಿನ ಕುಂಕುಮಕ್ಕೆ ಹೋಗಿದ್ದೆ.
ಹಾ ಹಿಡ್ಕೊಂಡಿದ್ದೀನಿ ಬನ್ನಿ.
ನಮ್ಮ ಅಕ್ಕನ ಮಕ್ಕಳು ಸಹ ಬಂದಿದ್ದರು. ಅವರಂತೂ ಎಲ್ಲೂ ಬಿಡೋದಿಲ್ಲ, ನಾವೆಲ್ಲೇ ಹೋದರೂ ಬರ್ತಾರೆ. ಇನ್ನು ನಮ್ಮೂರಲ್ಲಂತೂ ನೂರಕ್ಕೆ ತೊಂಬತ್ತು ಭಾಗದಷ್ಟು ಕೂರಿಸಿರ್ತಾರೆ ದೇವ್ರನ್ನ. ಸೊ ಎಲ್ಲರ ಮನೆಗೂ ಹೋಗೋಕ್ಕಾಗಲಿಲ್ಲ, ಸ್ವಲ್ಪ ಜನದ ಮನೆಗೆ ಹೋಗಿ ಅರ್ಶಿನ ಕುಂಕುಮನೆಲ್ಲ ತೊಗೊಂಡು ಪ್ರಸಾದನ ತಿನ್ಕೊಂಡು ನಾವು ಇನ್ನೇನು ಮನೆಗೆ ಹೊರಟ್ವಿ. ನಮ್ಮ ಅಕ್ಕನ ಮಕ್ಕಳು ಸಹ ನಮ್ಮನ್ನ ಬಿಟ್ಟಿರಲಿಲ್ಲ ನೋಡಿ, ಅವರು ಬಂದಿದ್ದಾರೆ ನಮ್ಮ ಜೊತೆ.
ಮಾಡ್ತಾ ಇದೀನಲ್ಲ, ಕಾಣ್ತಾವಳಲ್ಲ.
ಅಲ್ಲೇನೋ ಆಂಟಿ ಏನೋ ಹೇಳ್ತಾಯಿದ್ರು, ಅದಕ್ಕೆ ನಕ್ಕೊಂಡು ಮಾತಾಡ್ಸ್ಕೊಂಡು ಬರ್ತಾಯಿದ್ದೆ ನಾನು.
ಹಾವಿಲ್ಲ ಹಾವಿಲ್ ತೋರ್ಸು, ಇಲ್ಲಿ ನೋಡಿಲ್ಲಿ, ನಿಂತ್ಕೋ. ಬಾಯ್ ಮಾಡಲ್ಲ ಲಡ್ಡು, ಬಾಯ್ ಮಾಡಮ್ಮ, ಬಾಯ್. ಮುತ್ಕೊಟ್ಬಿಡಮ್ಮ, bye.
ಅವಳಿಗೇನು ಖುಷಿ.
Stop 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 stop, bye.
ಇವಳು ನಡಿ ಈಗ, ಇಬ್ರು ನಡಿ.
ಸೊ ಇದಿಷ್ಟು ನನ್ನ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ ಆಗಿರುತ್ತೆ. So thank you for watching, keep supporting, bye. Next ವ್ಲಾಗಲ್ಲಿ ಸಿಗ್ತೀನಿ.